ಪ್ರೀತಿ ಮಾನವೀಯ ಜೀವನದ ಅತಿ ಶ್ರೇಷ್ಠ ಭಾವನೆಗಳಲ್ಲಿ ಒಂದಾಗಿದೆ. ಇದು ಸ್ನೇಹ, ಕಾಳಜಿಯೊಂದಿಗೆ ಬೆರೆಯುತ್ತದೆ. ಪ್ರೀತಿ ಶಕ್ತಿ, ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ. ಪ್ರೀತಿಯಲ್ಲಿ ಒಪ್ಪಂದ, ಗೌರವ ಮತ್ತು ವಿವೇಕವೂ ಮುಖ್ಯ. ಕುಟುಂಬ, ಸ್ನೇಹಿತರು ಮತ್ತು ಪಾಲಂಗೋಡಿಗಳು ಎಲ್ಲರೊಂದಿಗೆ ಈ ಭಾವನೆ ವಿಸ್ತಾರಗೊಂಡಿದೆ. ಪ್ರೀತಿಯ ಅನುಭವದಲ್ಲಿ ನೋವು ಮತ್ತು ಸಂತೋಷ ಎರಡೂ ಅಹರಹವಾಗಿ ಹಬ್ಬುತ್ತದೆ. ಪ್ರೀತಿ ನಿರಂತರವಾಗಿ ಬೆಳೆಯುವ ಬಲವಾದ ಸಂಬಂಧವನ್ನು ನಿರ್ಮಿಸುತ್ತದೆ. ಪ್ರೀತಿಯ ಕುರಿತಾದ ಅನೇಕ ಕವನಗಳು, ಕತೆಗಳು ಮತ್ತು ಚಿತ್ರಗಳ ಮೂಲಕ ಈ ಭಾವನೆಯ ಮಹತ್ವವನ್ನು ನಾವು ನಿರಂತರವಾಗಿ ಅರ್ಥಮಾಡಿಕೊಳ್ಳುತ್ತೇವೆ. ಪ್ರೀತಿ ಜೀವನವನ್ನು ಸುಂದರಗೊಳಿಸುತ್ತದೆ, ಎಲ್ಲಾ ಮಾನವರೊಳಗೆ ಒಂದೇ ಬಾಂಧವ್ಯವನ್ನು ಸ್ಥಾಪಿಸುತ್ತದೆ.
ಪ್ರೀತಿ ಕೆಲವೊಮ್ಮೆ ಕಠಿಣವೂ ಆಗಬಹುದು. ನಿರೀಕ್ಷೆಗಳು, ತಪ್ಪು ಅರ್ಥಗಳು ಮತ್ತು ಶ್ರದ್ಧೆಯ ಕೊರತೆಯಾದಾಗ ಪ್ರೀತಿ ನೋವು ನೀಡಬಹುದು. ಕೆಲವರು ತಮ್ಮ ನೆನೆಸರಲ್ಲಿ ಸಿಕ್ಕಿಹಾಕಿ ವಿಷಾದ ಅಥವಾ ಅಳಲು ಅನುಭವಿಸುತ್ತಾರೆ. ಪ್ರೀತಿಯ ಸಂಬಂಧಗಳು ತಮ್ಮಲ್ಲಿನ ಒತ್ತಡ, ವಾದ ಅಥವಾ ಹಿಡಿತದ ಅನುಭವವನ್ನು ಮೂಡಿಸಬಹುದು. ಈ ಕಾರಣಗಳಿಂದ ಪ್ರೀತಿಯಲ್ಲಿನ ಸಮಸ್ಯೆಗಳು ಕೆಲವೊಮ್ಮೆ ಇತರ ಸಂಬಂಧಗಳಿಗೆ ಪರಿಣಾಮ ಬೀರುತ್ತವೆ. ತೀರಾ ನಿರೀಕ್ಷೆಗಳೇನಾದರೂ ಇದ್ದರೆ, ಅದು ಬೆರೆಯೆಂದು ಭಾವಿಸುವ ಮೊದಲು ವ್ಯಕ್ತಿಗಳಿಗೆ ಸ್ವಾಯತ್ತತೆಯನ್ನು ನೀಡುವುದು ಮುಖ್ಯ. ಪ್ರೀತಿಯ ಒಳತಳದಲ್ಲಿ ಕಲ್ಪನೆಗಳಿಗೂ ಜಾಗವಿದೆ, ಆದರೆ ಅದು ಹಾನಿಕಾರಕವಾಗಿಯೂ ಉಂಟಾಗಬಹುದು.